Harihra taluk ಮಳಲಹಳ್ಳಿ ಗ್ರಾಮಸ್ಥರ ನಾವೆಲ್ಲ. ಅಲ್ಲಿ ನಮ್ಮೂರಲ್ಲಿ ಮರಳು ಗಣಿಗಾರಿಕೆ ಮಾಡಬಾರದಂತ ಮನವಿ ಕೊಡಕ್ಕೆ ಬಂದಿದ್ದೀವಿ. ಇಲ್ಲಿ ಆಲ್ರೆಡಿ ಹಿಂದೆಲ್ಲ ಒಂದು ಟೈಮ್ ಕೊಟ್ಟೋಗಿದ್ವಿ, ಆದ್ರೆ ಇಲ್ಲಿವರೆಗೆ ಕ್ರಮ ತಗೊಂಡಿಲ್ಲ. ಮತ್ತೆ ಗಣಿಗಾರಿಕೆ ಮಾಡ್ಬೇಕಂತ ಮೊನ್ನೆ ಬಂದಿದ್ರು. ಅದೇ ಕಾರಣಕ್ಕೆ ಅಲ್ಲೆಲ್ಲ ದನ ಕರುಗಳಿಗೆ ಮೇಯ್ಸಕ್ಕಂತ ನಾವು ಒಳದಂಡೆ ಒಳಗದವು. ಆಮೇಲೆ ಕಡೆ ಕೃಷಿ ಪಂಪ್ಸೆಟ್ಗಳು ಹೊಳೆ ನದಿ ದಂಡ ದಂಡೆಯಲ್ಲಿ ಇದಾವು. ಮತ್ತು ಊರ ಒಳಗಾಸಿ ದಾರಿ ಇದೆ. ಇಲ್ಲೆಲ್ಲ ಮಕ್ಕಳು ಮರಿ ಹಾಕ್ಕೊಂಡು ರೋಡಲ್ಲಿ ಮನೆ ಕಟ್ಕೊಂಡು ಇದ್ದಾರೆ ಕೆಲವರೆಲ್ಲ. ಬಡ ರೈತ ಕುಟುಂಬದವ್ರು ನಾವು ಇರೋದು. ಬಟ್ ಮಳಲ ಗಣಿಗಾರಿಕೆ ಮಾಡೋದು ಬೇಡ ಅಂತಂದು ಮತ್ತೊಂದು ಸಲ ಮನವಿ ಕೊಡಲಿಕ್ಕೆ ಇಲ್ಲಿಗೆ ದಾವಣಗೆರೆ ಭೂ ಭೂ ಮತ್ತು ಗಣಿ ಇಲಾಖೆ ಆಫೀಸ್ಗೆ ಬಂದಿದ್ದೀವಿ ನಾವು.
ನಾವು ಮಳಲಹಳ್ಳಿ ಗ್ರಾಮಸ್ಥರು ಇವು ಗಣಿಗಾರಿಕೆ ನಡೆಸಬಾರ್ದಂತಂದು ನಾವು ಈಗ ಹಿಂದೆಲ್ಲ ಅರ್ಜಿ ಕೊಟ್ಟಿದ್ವಿ ಹಿಂದೊಮ್ಮೆ, ಮತ್ತು ಈಗೊಮ್ಮೆ ಕೊಡ್ತಾ ಇದ್ದೀವಿ. ನಮ್ಮ ಊರಲ್ಲಿ ದಾರಿ ಇಲ್ಲ, ದಾರಿ ಸಮಸ್ಯೆ, ಪಂಪ್ ಸೆಟ್ಗಳು ಅದಾವ ಒಳದಂಡೆಯಲ್ಲಿ, ದನ ಕರುಗಳು ಮೇಯ್ಸಕ್ಕೆ ಇಂಬಲ್ಲ, ಹಂಗಾಗಿ ಎಲ್ಲ ಕೊರ್ಕೊಂಡು ಹೋಗ್ತೈತಿ. ಹಿಂದೊಮ್ಮೆ ಹಿಂಗೆ ಗಣಿಗಾರಿಕೆ ಮಾಡಿ ಎಲ್ಲ ದನಕರುಗಳು ಹಿಂದೆ ಸತ್ತು ಹೋದವು ಗುಂಡೆ ಮುಳುಗಿ. ಈಗ ಮಾಡಬಾರ್ದು, ಯಾವ ಕಾರಣಕ್ಕೂ ಮಾಡಬಾರ್ದು ಅಂತಂದು ನಾವು ಗ್ರಾಮಸ್ಥರೆಲ್ಲ ಬಂದಿದ್ದೇವೆ ಇಲ್ಲಿ ಗಣಿಗಾರಿಕೆ ಆಫೀಸಿಗೆ. ಇನ್ನು ಯಾವುದು ನೀವು ನಡೆಸ್ಕೊಡ್ಸ್ಬಾರ್ದು ಅಂತಂದು ನಿಮ್ಮಲ್ಲಿ ಮನವಿ ಮಾಡ್ತೇವೆ ಮೇಡಮ್.
ಮರಳು ಗಣಿಗಾರಿಕೆಯಿಂದ ನಮಗೆ ತೊಂದರೆ ಆಗ್ತದೆ. ಮಕ್ಕಳು ಯಾವಾಗಾದ್ರೂ ಹೊಳೆ ಕಡೆ ಹೋದ್ರೆ ಗುಂಡಿಗಳಿಂದ ತೊಂದರೆ ಆಗ್ತದೆ. ಅಲ್ಲಿ ಹೊಲಕ್ಕೆ ಹೋಗೋದ್ರಿಂದ ತೊಂದರೆ ಆಕತಿ. ಅಲ್ಲಿ ರೋಡ್ನಲ್ಲಿ ನಾವು ಮನೆ ಕಟ್ಕೊಂಡು ವಾಸವಾಗಿದ್ದೀವಿ. ಅಲ್ಲಿ ಮರಳು ಏರಕತ್ತಿದ್ರೆ ನಮಗೆ ತೊಂದರೆ ಆಕತಿ. ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ ಮಕ್ಳು ಹಾಕ್ಯಂದು. ಮಕ್ಳಿಗೆ ವಿದ್ಯಾಭ್ಯಾಸನೂ ಓದಕ್ಕಾಗಲ್ಲ ಅಲ್ಲಿ. ನಾವು ಈ ಜೀವನ ಮಾ ನಮಗೆ ತುಂಬ ಭಯ ಆಕತಿ. ಅಲ್ಲಿ ಲಾರಿಗಳು ಓಡಾಡೋದ್ರಿಂದ ನಮಗೆ ಮರಳು ಏರಕ್ಕೆ ನಾವು ಬಿಡ್ತಾ ಇಲ್ಲ.
ಮಕ್ಕಳ ಶಾಲೆಗೆ ಹೋಗುದವು ನಮ್ಮವು ಸಣ್ಣ ಮಕ್ಕಳುಗಳು. ಶಾಲೆಗೆ ಹೋದಾಗ ಹೊಳೆ ಕಡೆಗೆ ಹೋಗೋದವು. ನಾವು ಕೆಲ್ಸಕ್ಕೆ ಹೋಗಿರ್ತೀವಿ. ನಾವು ಹೆಂಗಂತ ತಿಳ್ಕೊಬೇಕ್ರಿ ನಮಗೆ ಮಕ್ಕಳು. ನೀವು ಮಳಲು ಹೇರಕವನ್ನು ಅವಕಾಶ ಕೊಡಬೇಡ್ರಿ.
ಇಲ್ಲಿ ಮುಂದೆ ಬಿಡು ಬಿಡು. ಏ ಮ್ಯಾಲ ಬೋರ್ಡ್ ಹಾಕ. ಹೋಗಲೆ ಅಲ್ಲಿ ಮ್ಯಾಲ ಬರಕ್ ಅದನ್ನ ಅದು ಬರಕ್ ಮ್ಯಾಗಿಂದ ಬರಕ ಇವ್ರು ಬರಕ ಅದು ಬರಕ. ಲೇ ಇದನ್ನ ಆಫ್ ಮಾಡಿ.